ಸ್ನೇಹಿತರೆ, ಒಂದು ಸಣ್ಣ ಹಳ್ಳಿಯಲ್ಲಿ ಪುಟ್ಟ ಬಾಲಕ ಇದ್ದ. ಆ ಪುಟ್ಟ ಬಾಲಕನಿಗೆ ಬಹಳ ಕುತೂಹಲ ಇತ್ತು. ಪ್ರತಿಯೊಂದನ್ನು ಕೇಳಿ ತಿಳಿದುಕೊಳ್ಳುವ, ಪ್ರಶ್ನಿಸುವ, ಅದನ್ನ ಅರ್ಥ ಮಾಡಿಕೊಳ್ಳುವಂತಹ ಬಹಳ ತೀಕ್ಷ್ಣ ಬುದ್ಧಿಯ ಬಾಲಕ ಇವನಾಗಿದ್ದನು. ಇವನ ಹೆಸರು ಖೋಜಿ ಅಂತ ಹೇಳಿ. ಜಪಾನ್ನ ಒಂದು ಪುಟ್ಟ ಹಳ್ಳಿಯಲ್ಲಿರುವಂತಹ ಬಾಲಕ ಖೋಜಿ ಅನ್ನೋನು ಆಗಿದ್ದನು. ಇವನು ಜೀವನದಲ್ಲಿ ಎದುರಾಗುವಂತಹ ಪ್ರತಿಯೊಂದು ಸಮಸ್ಯೆಗಳನ್ನ ತಿಳಿದುಕೊಳ್ಳುವಂಥದ್ದು, ಪ್ರಶ್ನಿಸುವಂಥದ್ದು, ಅದನ್ನ ಅರ್ಥ ಮಾಡಿಕೊಳ್ಳುವಂಥದ್ದು ಯಾವಾಗಲೂ ಮಾಡ್ತಾ ಇರುವಂತಹ ಒಂದು ಚಟುವಟಿಕೆ ಆಗಿರುವಂಥದ್ದಾಗಿತ್ತು. ಇವನು ಎಲ್ಲರನ್ನು ಪ್ರಶ್ನಿಸ್ತಾ ಇದ್ದ, ಅದನ್ನ ಅರ್ಥ ಮಾಡಿಕೊಳ್ತಾ ಇದ್ದ, ತಿಳಿದುಕೊಳ್ತಾ ಇದ್ದ. ಈ ಬಾಲಕನಿಗೆ ಒಂದು ದಿನ ತನ್ನ ಹಳ್ಳಿಯ ಬೆಟ್ಟದಿಂದ ಮುಂದೆ ಹೋದಾಗ ಇನ್ನೊಂದು ಬೆಟ್ಟದಲ್ಲಿ ಒಂದು ಜೆನ್ ಟೆಂಪಲ್ ಇದೆ ಅನ್ನೋದು ತಿಳಿತು. ಈ ಖೋಜಿ ಅನ್ನೋ ಬಾಲಕ ಜೆನ್ ಟೆಂಪಲ್ಗೆ ಹೋಗ್ಬೇಕು ಅನ್ಕೊಂಡ. ಬೆಳಿಗ್ಗೆ ಬೆಳಿಗ್ಗೆನೆ ಬೇಗ ಎದ್ದ. ಬೇಗ ಎದ್ದು ಏನ್ ಮಾಡಿದನು, ಆ ಬೆಟ್ಟವನ್ನ ಹತ್ತಿ ಹೋಗುವುದಕ್ಕೆ ಸ್ಟಾರ್ಟ್ ಮಾಡ್ದ. ಹತ್ತಾನೆ ಹತ್ತಾನೆ, ಬಹಳ ಎತ್ತರವಾಗಿರುವಂತ ಬೆಟ್ಟವಾಗಿತ್ತು. ಆ ಬೆಟ್ಟವನ್ನ ಹತ್ತಿ ಕುತೂಹಲದಿಂದ ಅವನು ಹಾಗೆಯೇ ಸಾಗ್ತಾ ಹೋಗ್ತಾನೆ. ಹೋಗಿ ಅದು ಆದ ನಂತರ ಆ ಒಂದು ಕೊನೆಗೆ ಹೋಗ್ಬೇಕಾಗಿರುವಂತಹ ಸ್ಥಳಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ಜೆನ್ ಟೆಂಪಲ್ ಕಾಣಿಸ್ತದೆ. ಈ ಒಂದು ಜೆನ್ ಟೆಂಪಲು ಈ ಒಂದು ಬೌದ್ಧಿಸಂಗೆ ಸೇರಿರುವಂತಹ ಒಂದು ಮಾದರಿಯ ಟೆಂಪಲ್ ಆಗಿರುವಂಥದ್ದು ಆಗಿತ್ತು. ಅಲ್ಲಿ ಒಬ್ಬ ಗುರುಗಳಿದ್ರು, ಜೆನ್ ಗುರುಗಳಿದ್ರು. ಆ ಜೆನ್ ಗುರುಗಳಿಗೆ ಭೇಟಿ ಆಗ್ಬೇಕನ್ನೋದು, ತನ್ನ ಒಂದು ಎಲ್ಲ ಪ್ರಶ್ನೆಗಳನ್ನ ಕೇಳಿ ತಿಳಿದುಕೊಳ್ಬೇಕನ್ನುವಂಥದ್ದು ಈ ಖೋಜಿ ಬಾಲಕನ ಒಂದು ಕುತೂಹಲ ಆಗಿರುವಂಥದ್ದು, ಪ್ರಶ್ನೆ ಆಗಿರುವಂಥದ್ದು ಆಗಿತ್ತು. ಆ ಒಂದು ಟೆಂಪಲ್ನ ಹತ್ರ ಹೋಗ್ತಾನೆ. ಹೋದಾದ ನಂತರ ಅಲ್ಲಿ ಒಬ್ಬ ವಯಸ್ಸಾಗಿರುವಂಥ ವ್ಯಕ್ತಿ ಕುಳಿತಿರುವಂಥದ್ದು ಕಾಣಿಸ್ತದೆ. ಆ ವಯಸ್ಸಾಗಿರುವಂಥ ವ್ಯಕ್ತಿ ಈ ಬಾಲಕನಿಗೆ ಗಮನಿಸ್ತಾನೆ. ಈ ಪುಟ್ಟ ಬಾಲಕ ಈ ಒಂದು ಬೆಟ್ಟವನ್ನ ಹತ್ತಿ ಅಷ್ಟು ದೂರದಿಂದ ಬಂದಿರುವಂಥದ್ದನ್ನ ಗಮನಿಸಿ, ಇವನಲ್ಲಿರುವಂಥ ಕುತೂಹಲ, ಪ್ರಶ್ನಿಸುವಂತಹ ಒಂದು ಕ್ಯೂರಿಯಾಸಿಟಿಯನ್ನ ಗಮನಿಸಿ ಆ ಒಂದು ಗುರುಗಳಿಗೆ ಕುತೂಹಲ ಆಗ್ತದೆ. ಈ ಒಂದು ಹುಡುಗ ಏನ್ ಮಾಡ್ತಾನೆ, ಆ ವಯಸ್ಸಾಗಿರುವಂಥ ವ್ಯಕ್ತಿಗೆ ಪ್ರಶ್ನಿಸ್ತಾನೆ, ನಾನು ಜೆನ್ ಗುರುಗಳನ್ನ ಭೇಟಿ ಆಗ್ಬೇಕಾಗಿರುವಂಥದ್ದಾಗಿದೆ, ಅವರನ್ನ ಪ್ರಶ್ನಿಸ್ಬೇಕಾಗಿರುವಂಥದ್ದಾಗಿದೆ ಅಂತ ಹೇಳಿ ಕೇಳ್ತಾನೆ. ಆ ವಯಸ್ಸಾಗಿರೋ ವ್ಯಕ್ತಿನೇ ಜೆನ್ ಗುರುಗಳಾಗಿರುವಂಥದ್ದು. ಆದರೆ ಈ ಬಾಲಕನಿಗೆ ತಿಳಿಯುವುದಿಲ್ಲ, ಅವರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಈ ಬಾಲಕ ಅಷ್ಟೊಂದು ದೂರದಿಂದ ನಡೆದುಕೊಂಡು ಬಂದಿರುವಂಥದ್ದು, ಬೆಳಗ್ಗೆ ಬೆಳಗ್ಗೆ ಈ ಬೆಟ್ಟವನ್ನ ಹತ್ತಿ ಇಷ್ಟು ದೂರ ಬಂದಿರುವಂಥದ್ದನ್ನ ಗಮನಿಸಿ ಗುರುಗಳಿಗೆ ಸಂತೋಷ ಆಗ್ತದೆ. ಮತ್ತೆ ಆ ಗುರುಗಳು ಏನ್ ಹೇಳ್ತಾರೆ, ಈ ಪುಟ್ಟ ಬಾಲಕನಿಗೆ 10 ವರ್ಷ ಟೈಮ್ ಬೇಕಾಗುತ್ತೆ ಅಂತ. ಗುರುಗಳನ್ನ, ಜನ್ ಗುರುಗಳನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿ ಅಂದಾಗ 10 ವರ್ಷ ಟೈಮ್ ಆಗುತ್ತೆ ಅಂತ ಹೇಳಿ ಅನ್ನೋದು ಈ ಒಂದು ಆ ವಯಸ್ಸಾಗಿರುವ ವ್ಯಕ್ತಿ ಇವನಿಗೆ ಹೇಳ್ತಾನೆ. ಈ ಒಂದು ಖೋಜಿ ಅನ್ನೋ ಬಾಲಕನಿಗೆ ಬಹಳ ಬೇಸರ ಆಗ್ತದೆ. ಅಲ್ದೇನೆ ಇವನ್ ಏನ್ ಮಾಡ್ತಾನೆ, ನಾನು ಭೇಟಿ ಆಗೋದಕ್ಕೆ 10 ವರ್ಷ ಟೈಮ್ ಬೇಕಾಗ್ತದೆ ಅಲ್ಲ, ಅದಕ್ಕೆ ಏನಂತಾನೆ, ನಾನು ಕಷ್ಟಪಡ್ತೇನೆ, ಪರಿಶ್ರಮಿಸ್ತೇನೆ, ಪ್ರಯತ್ನ ಹೆಚ್ಚು ಮಾಡ್ತೇನೆ ಅಂತ ಹೇಳಿ ಆ ಒಂದು ವಯಸ್ಸಾಗಿರುವಂಥ ವ್ಯಕ್ತಿಗೆ ಈ ಖೋಜಿ ಬಾಲಕ ಹೇಳ್ತಾನೆ. ಆಗ ಆ ಒಂದು ಗುರುಗಳು ಏನ್ ಹೇಳ್ತಾರೆ, 20 ವರ್ಷ ಟೈಮ್ ಬೇಕಾಗುತ್ತೆ ಅಂತ.
ಅವನಿಗೆ, ಬಾಲಕನಿಗೆ ಸ್ವಲ್ಪ ನಿರಾಶೆ ಆಗ್ತದೆ, ಆದರೂ ಬಿಡೋದಿಲ್ಲ. ಅವನೇನು ಹೇಳ್ತಾನೆ ಬಾಲಕ, ನಾನು ಹಗಲು ರಾತ್ರಿ ಪ್ರಯತ್ನಿಸ್ತೇನೆ, ನಿರಂತರವಾಗಿ ಕ್ರಿಯಾಶೀಲನಾಗಿರ್ತೇನೆ, ಹಗಲು ರಾತ್ರಿ ಯಾವುದೇ ಒಂದು ಕ್ಷಣದಲ್ಲಿ ಬೇಕಾದರೂ ಆ ಗುರುಗಳನ್ನು ಭೇಟಿಯಾಗುವುದಕ್ಕಾಗಿ ನಾನು ಪ್ರಯತ್ನಿಸ್ತಾ ಇರ್ತೇನೆ ಅಂತ ಹೇಳಿ ಅವನ ಹುಡುಗ ಏನ್ ಮಾಡ್ತಾನೆ, ಗುರುಗಳಿಗೆ ಹೇಳ್ತಾನೆ. ಗುರುಗಳು ಮತ್ತೇನ್ ಹೇಳ್ತಾರೆ, ನಿನಗೆ 40 ವರ್ಷ ಆಗ್ಬೋದು, ನಿನಗೆ ಟೈಮ್ ಇನ್ನೂ ಜೀವನ ಪೂರ್ತಿ ಕಳೆಯುವಂತ ಸಮಯ ಬೇಕಾಗ್ಬೋದು ಅಂತ ಹೇಳಿ ಆ ಗುರುಗಳು ಅವನಿಗೆ ಬಾಲಕನಿಗೆ ಹೇಳ್ತಾರೆ. ಬಾಲಕನಿಗೆ ಒಂಥರ ನಿರಾಶೆ ಆಗ್ತದೆ, ನಾನು ಭೇಟಿಯಾಗುವುದಕ್ಕಾಗಿ ಗುರುಗಳಿಗೆ ಸಾಧ್ಯವಾಗ್ತಾ ಇಲ್ಲ, 40 ವರ್ಷ ಅಂದ್ರೆ ನನ್ನ ಜೀವನನೇ ಮುಗಿದು ಹೋಗ್ತದೆ ಅಂತ ಹೇಳಿ ವಿಚಾರ ಬರುವಂಥದ್ದು ಆಗಿರ್ತದೆ. ಆ ಒಂದು ಖೋಜಿ ಬಾಲಕ ಏನ್ ಮಾಡ್ತಾನೆ, ಅವರಿಗೆ ಕೇಳ್ತಾನೆ, ಈಗ ನಾನು ಏನ್ ಮಾಡ್ಬೇಕು ಗೊತ್ತಿಲ್ಲ ಅಂಥೇಳಿ ಅವರಿಗೆ ಶರಣಾಗಿ ಪ್ರಶ್ನೆಯನ್ನ ಕೇಳ್ತಾನೆ. ಯಾವಾಗ ಈ ಬಾಲಕ ಶರಣಾಗಿ ಆ ಒಂದು ಗುರುಗಳಿಗೆ, ಜನ್ ಗುರುಗಳಿಗೆ ಪ್ರಶ್ನೆಯನ್ನ ಕೇಳ್ತಾನೋ, ಶರಣಾದ ನಂತರ ಆ ಗುರುಗಳು ಏನ್ ಹೇಳ್ತಾರೆ, ನೀನು ಹುಡುಕ್ತಾ ಇರುವಂತ ಜನ್ ಗುರು ನಾನೇ ಅಂತ ಹೇಳ. ಆಗ ಆ ಬಾಲಕನಿಗೆ ಸಂತೋಷ ಆಗ್ತದೆ, ನನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿರುವಂಥದ್ದಾಗಿರ್ತದೆ. ಆಯಿತು, ನಾನು ನಿನ್ನ ಹುಡುಕಿಕೊಂಡು ಬಂದಿರುವಂತಹ ಜನ್ ಗುರು ನಾನೇ ಆಗಿರುವಂಥದ್ದು, ನಿನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ. ಮೊದಲನೇ ಪಾಯಿಂಟ್ ಇಲ್ಲಿ ಶರಣಾದ ನಂತರ ಬೇಗ ದೊರೆತಿರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಇಲ್ಲಿ ಕೇವಲ ಪರಿಶ್ರಮ ಒಂದೇ ಅಲ್ಲ, ಶರಣಾಗತಿ ಸಹ ಅವಶ್ಯಕತೆ ಇರುವಂಥದ್ದು ಆಗಿದೆ. ಇನ್ನು ಇದು ಆದ ನಂತರ ಗುರುಗಳು ಅವನಿಗೆ ಹೇಳ್ತಾರೆ ಏನಂತ, ನೀನು ತಲುಪಬೇಕಾಗಿರುವಂಥ ಗುರಿಯನ್ನು ಲಕ್ಷ್ಯವಾಗಿಟ್ಟುಕೊಂಡಿದ್ದೀಯಾ, ಓಕೆ ಸರಿ, ಆದರೆ ಗುರಿಯನ್ನ ತಲುಪುವುದಕ್ಕಾಗಿ ನೀನೇನ್ ಮಾಡ್ಬೇಕಾಗಿರುವಂಥದ್ದು, ಪ್ರಯತ್ನಶೀಲನಾಗಿರಬೇಕಾಗಿರುವಂಥದ್ದು. ಕೇವಲ ಗುರಿಯನ್ನ ಇಟ್ಟುಕೊಂಡು ತಲುಪಿದರೆ ಮಾತ್ರ ಯಶಸ್ಸು ಸಂಪಾದಿಸುವುದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೀನು ಚಲಿಸುವಂತಹ, ಪ್ರಯತ್ನಿಸುವಂತಹ ಹಾದಿಯನ್ನ ಅನುಭವಿಸಬೇಕಾಗಿರುವಂಥದ್ದು, ಅದರ ಕಡೆಗೆ ಲಕ್ಷ್ಯ ಕೊಡಬೇಕಾಗಿರುವಂಥದ್ದು. ಕೇವಲ ಗುರಿಯೆಡೆಗೆ ಲಕ್ಷ್ಯ ಇದ್ರೆ ಸಾಕಾಗೋದಿಲ್ಲ. ನೀನು ಚಟುವಟಿಕೆ, ಆಕ್ಷನ್ ಇರುತ್ತೆ ಅಲ್ಲ, ಈ ಒಂದು ಆಕ್ಷನ್ಗೆ ಲಕ್ಷ್ಯ ಕೊಡಬೇಕಾಗಿರುವಂಥದ್ದು, ಅದನ್ನ ಆಸ್ವಾದಿಸಬೇಕಾಗಿರುವಂಥದ್ದು, ಅದನ್ನ ಅನುಭವಿಸಬೇಕಾಗಿರುವಂಥದ್ದು, ಅದರಲ್ಲಿ ಕ್ರಿಯಾಶೀಲನಾಗಿರಬೇಕಾಗಿರುವಂಥದ್ದು. ಅಂದಾಗ ಮಾತ್ರ ನೀನು ಅಂದ್ಕೊಂಡಿರುವಂಥ ಗುರಿಯನ್ನು ತಲುಪುವುದಕ್ಕೆ ಸಾಧ್ಯ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಆ ಪುಟ್ಟ ಬಾಲಕನಿಗೆ ಇನ್ನೂ ಅರ್ಥ ಆಗೋದಿಲ್ಲ. ಆಗ ಇದು ಹೇಗೆ ಗುರುಗಳೇ ಅಂತ ಹೇಳಿ ಇವನು ಕೇಳ್ತಾನೆ. ಆಗ ಗುರುಗಳು ಇನ್ನಷ್ಟು ಜನಗುರುಗಳು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಿಕೊಂಡು ಬರುವಂಥದ್ದಾಗಿರ್ತದೆ. ಈಗ ಉದಾಹರಣೆಯಾಗಿ ಒಂದು ಮಾವಿನ ಮರ ಇದೆ. ಆ ಮಾವಿನ ಮರದಲ್ಲಿ ಒಂದು ಫಲವತ್ತಾಗಿರುವಂತಹ ರಸಭರಿತವಾಗಿರುವಂತಹ ಒಂದು ಹಣ್ಣಿದೆ. ಆ ಹಣ್ಣನ್ನ ನೀನು ತೆಗೆದುಕೊಳ್ಬೇಕಾಗಿರುವಂಥದ್ದಾಗಿದೆ. ಆ ಹಣ್ಣನ್ನ ತೆಗೆದುಕೊಳ್ಬೇಕಾಗಿರುವಂಥದ್ದು, ಕಿತ್ತುಕೊಂಡು ನೀನು ತಿನ್ಬೇಕಾಗಿರುವಂಥದ್ದಾಗಿದೆ ಅಂತ ಹೇಳಂದಾಗ ನೀನೇನ್ ಮಾಡ್ತೀಯಾ, ಆ ಹಣ್ಣನ್ನ ತೆಗೆದುಕೊಳ್ಳೋದಕ್ಕೆ ಹೋಗ್ತಾ ಇದೀಯ. ಹಣ್ಣು ನಿನ್ನ ಗುರಿಯಾಗಿರುವಂಥದ್ದು.
ಲಕ್ಷ್ಯ ಆಗಿರುವಂಥದ್ದು. ಆದರೆ ಆ ಹಣ್ಣು ತೆಗೆದುಕೊಂಡು ಬರ್ಬೇಕಂದಾಗ ನೀನೇನ್ ಮಾಡಬೇಕಾಗಿರುವಂಥದ್ದು, ಪ್ರಯತ್ನಶೀಲನಾಗಿರ್ಬೇಕಾಗಿರುವಂಥದ್ದು. ಮೊದಲು ಏನ್ ಮಾಡ್ಬೇಕಾಗಿರ್ತದೆ, ನಿನ್ನ ಕಾಲಲ್ಲಿ ಹಾಕೊಂಡಿರುವಂಥ ಚಪ್ಪಲಿಗಳನ್ನು ಬಿಡಬೇಕಾಗಿರ್ತದೆ, ಆ ಗಿಡದ ಹತ್ತಿರ ಹೋಗ್ಬೇಕಾಗಿರ್ತದೆ, ಆ ಒಂದು ಮರವನ್ನ ಹತ್ತಬೇಕಾಗುವಂಥದ್ದಾಗಿರ್ತದೆ. ಹತ್ತಿ ನೀನು ಬಯಸಿರುವಂಥ ಹಣ್ಣು ಎಲ್ಲಿದೆ ಅನ್ನುವುದನ್ನ ಹುಡುಕಿ ಆ ಹಣ್ಣನ್ನ ತೆಗೆದುಕೊಂಡು ಬರಬೇಕಾಗಿರುವಂಥದ್ದಾಗಿರ್ತದೆ. ಹಾಗೆ ನಿನ್ನ ಒಂದು ಪ್ರತಿಯೊಂದು ಗುರಿಯೂ ಸಹ ಅಲ್ಲಿರುವಂಥದ್ದು. ಆ ಗುರಿ ಇದೆ ಅಂದ ಮಾತ್ರಕ್ಕೆ ನೀನು ಯಶಸ್ಸನ್ನು ಸಂಪಾದಿಸುವುದಕ್ಕೆ ಸಾಧ್ಯ ಆಗುದಿಲ್ಲ. ಇಲ್ಲಿ ಆಕ್ಷನ್ ಇದೆ ಅಲ್ಲ, ಈ ಹಣ್ಣನ್ನು ತೆಗೆದುಕೊಂಡು ಬರುವುದಕ್ಕೆ ಹೋಗುವಂತ ಆಕ್ಷನು, ಆ ಹಣ್ಣನ್ನು ತೆಗೆದುಕೊಂಡು ಬರ್ಬೇಕಂತ ಹೇಳಿ ಯಾವುದೋ ರೀತಿಯಲ್ಲಿ ಆ ಒಂದು ಹಣ್ಣಿನ ಮೇಲೆ ಲಕ್ಷ್ಯ ಇಟ್ಟುಕೊಂಡು ಹೋದ್ರೆ ಸಾಕಾಗೋದಿಲ್ಲ. ಇಲ್ಲಿ ನಿನ್ನ ಕಣ್ಣುಗಳು, ನಿನ್ನ ಲಕ್ಷ್ಯ ಎಲ್ಲಿ ಇರಬೇಕಾಗಿರುವಂಥದ್ದು, ಗುರಿಯೆಡೆಗೆ ಸಾಗುವಂತ ಸಂದರ್ಭದಲ್ಲಿ ಈ ದಾರಿ ಕೆಳಗಡೆ ನೀನು ಹೆಜ್ಜೆಗಳನ್ನು ಇಟ್ಟು ಮೇಲೆ ಹೋಗ್ಬೇಕಾಗಿರುವಂಥದ್ದು, ಭದ್ರವಾಗಿ ಆ ಮರವನ್ನ ಹಿಡಿದುಕೊಂಡು ಹತ್ತಬೇಕಾಗಿರುವಂಥದ್ದು, ಎಲ್ಲಿ ರೆಂಬೆ ಕೊಂಬೆಗಳಿವೆ ಅಲ್ಲಿ ಹೋಗಿ ಅದಕ್ಕೆ ನೀನು ತಲುಪಬೇಕಾಗಿರುವಂಥದ್ದಾಗಿದೆ. ಹಾಗಾಗಿ ನೀನು ಪ್ರತಿಯೊಂದು ಹಂತದಲ್ಲೂ ಸಹ ಲಕ್ಷ್ಯ ವಹಿಸಿ ಆ ಒಂದು ಗುರಿಯೆಡೆಗೆ ಸಾಗಿದಾಗ ಮಾತ್ರ ಯಶಸ್ಸನ್ನು ಸಂಪಾದಿಸುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ, ನಿನ್ನ ಗುರಿ ತಲುಪುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಎಂಡ್ ಪಾಯಿಂಟ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಆಕ್ಷನ್ ಸಹ ಇಂಪಾರ್ಟೆಂಟು ಅನ್ನುವಂಥದ್ದು ಗುರುಗಳು ಈ ಒಂದು ಪುಟ್ಟ ಬಾಲಕನಿಗೆ, ಖೋಜಿ ಬಾಲಕನಿಗೆ ಹೇಳಿರುವಂಥದ್ದು. ಆ ಒಂದು ಪುಟ್ಟ ಬಾಲಕ ಏನಂತಾನೆ, ಹೌದು ಗುರುಗಳೇ, ನಾನು ಹುಡುಕ್ತಾ ಇರುವಂತ ಪ್ರಶ್ನೆಯ ಉತ್ತರ ಇದೇ ಆಗಿರುವಂಥದ್ದು, ನಾನು ಹುಡುಕ್ತಾ ಇರುವಂತ ಪ್ರಶ್ನೆನೇ ಇದಾಗಿತ್ತು, ನೀವು ಉತ್ತರನೂ ಸಹ ಅದನ್ನೇ ಕೊಟ್ಟಿದ್ದೀರಾ ಅಂತ ಹೇಳಿ ಆ ಒಂದು ಬಾಲಕ ಸಂತೋಷ ಭರಿತನಾಗ್ತಾನೆ. ಇನ್ನೊಂದಿಷ್ಟು ಮಾತುಗಳು, ಇನ್ನೊಂದಿಷ್ಟು ಜ್ಞಾನವನ್ನ ಆ ಜನ್ ಗುರುಗಳು ಆ ಖೋಜಿ ಬಾಲಕನಿಗೆ ಹೇಳ್ತಾರೆ. ಹೇಳಿ ಆ ಬಾಲಕನಿಗೆ ಕಳಿಸಿಕೊಡುವಂಥದ್ದಾಗಿರ್ತದೆ. ಈ ಒಂದು ಜಪಾನ್ನ ಕಥೆಯ ಒಂದು ಉದ್ದೇಶ ಆಗಿರುವಂಥದ್ದು ಬಹಳ ಒಂದು ಅರ್ಥಭರಿತವಾಗಿರುವಂಥ ಉದ್ದೇಶ ಇಲ್ಲಿರುವಂಥದ್ದಾಗಿರ್ತದೆ. ನಾವು ಏನೇ ಆಗಿರಲಿ ಜೀವನದಲ್ಲಿ ಯಶಸ್ಸನ್ನು ಸಂಪಾದಿಸಬೇಕು ಅಂತ ಹೇಳಂದಾಗ ಎಂಡ್ ಪಾಯಿಂಟ್, ಗುರಿ ಅನ್ನೋದು ಇರಲೇಬೇಕಾಗಿರುವಂಥದ್ದು. ಕೇವಲ ಗುರಿಯೆಡೆಗೆ ನಮ್ಮೆಲ್ಲ ಲಕ್ಷ್ಯವನ್ನು ಇಟ್ಟಿದರೆ ಮಾತ್ರ ಸಾಕಾಗುವುದಿಲ್ಲ, ಅಲ್ಲಿ ಸಾಗುವಂಥ ಪ್ರೊಸೆಸ್, ದಾರಿಗೂ ಬಹಳ ಇಂಪಾರ್ಟೆಂಟ್ ಕೊಡಬೇಕಾಗಿರುವಂಥದ್ದು. ಎಲ್ಲವನ್ನ ಅನುಭವಿಸುತ್ತಾ ಸಂತೋಷ ಪಡುತ್ತಾ ಆ ಗುರಿಯೆಡೆಗೆ ತಲುಪಬೇಕಾಗಿರುವಂಥದ್ದು. ಉದ್ಯೋಗ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಪ್ರೀತಿ, ಪ್ರೇಮ, ಮದುವೆ, ಮಕ್ಕಳು, ಇಂಥ ಏನಾದರೂ ಗುರಿಗಳಿರ್ಬೋದಾಗಿರುವಂಥದ್ದು. ಆ ಗುರಿಯೆಡೆಗೆ ತಲುಪಬೇಕಾದಾಗ ಆ ಆ್ಯಕ್ಷನ್ಗೆ ಬಹಳ ಪ್ರಾಮುಖ್ಯತೆ ಕೊಡಬೇಕನ್ನುವಂಥದ್ದು ಈ ಒಂದು ಜಪಾನ್ನ ಕಥೆಯಲ್ಲಿರುವಂತಹ ಒಂದು ಅಂಶ ಆಗಿರುವಂಥದ್ದಾಗಿದೆ. ಈ ಕತೆ ನಿಮಗೆ ಹೇಗೆ ಅನಿಸ್ತು, ನಿಮಗೆ ಇಷ್ಟ ಅನಿಸ್ತಾ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.